ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಎರಡು ಟೈಪು ನಾನು ಮಶ್ರೂಮಲ್ಲಿ ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಮಶ್ರೂಮ್ ಪೆಪ್ಪರ್ ಡ್ರೈ ಒಂದು ಮಾಡ್ತಾಯಿದ್ದೀನಿ, ಆನಿಯನ್ ಮಶ್ರೂಮ್ ಒಂದು ಮಾಡ್ತಾಯಿದ್ದೀನಿ. ಅಂದರೆ ಮಕ್ಳಿಗೂ ಇಷ್ಟ ಆಗಬೇಕು, ದೊಡ್ಡವ್ರಿಗೂ ಇಷ್ಟ ಆಗಬೇಕು. ಎರಡು ಥರನೂ ಯಾವ ಥರ ಮಾಡೋದಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ ನಾನು ಇವಾಗ. ಇವಾಗ ಒಂದು ಪ್ಯಾಕೆಟು ಮಶ್ರೂಮ್ ತೊಗೊಂಡಿದ್ದೀನಿ. ಮಶ್ರೂಮ್ ಪೆಪ್ಪರ್ ಪಕೋಡನು, ಆನಿಯನ್ ಮಶ್ರೂಮು ಎರಡು ರೀತಿಯೂ ಮಾಡಿ ತೋರಿಸ್ತೀನಿ. ಈಸಿಯಾಗಿ ಮಾಡ್ಕೊಬೋದು, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಎರಡು ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಆದಷ್ಟು ಫ್ರೆಶ್ ಆಗಿರೋದು ಮಶ್ರೂಮ್ ತೊಗೊಳ್ಳಿ. ಮಳೆ ಬೇರೆ ಹುಯ್ತಾ ಇದೆ, ನನ್ನ ಮಗ ತಂದ್ಬಿಟ್ಟಿದ್ದಾನೆ ನೋಡಿ, ಚೆನ್ನಾಗಿ ಎಲ್ಲ ಕಲ್ಲರೆಲ್ಲ ಚೇಂಜ್ ಆಗೋಗಿದೆ. ವಾಪಸ್ ಕೊಡೋಗ ಅಂತ ಅಂದರೆ ಯಾರು ಹೋಗ್ತಾರೆ, ದೂರ ಹೋಗಬೇಕು. TV ಸ್ಟಾಪಿಂದ ತಂದಿರೋದು, ನಮ್ಮ ಮನೆಯಿಂದ ಅಲ್ಲಿಗೆ ಅಂಗಡಿಗೆ ದೂರ, ಅದಕ್ಕೋಸ್ಕರ ನಿನ್ನೇನು ಅಂದ್ಬಿಟ್ಟು ಅದರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಶ್ರೂಮ್ನ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಆಲೂಗಡ್ಡೆ ಚಿಪ್ಪೆ ನಾವು ಬಿಡಿಸ್ತೀವಲ್ಲ, ಅದೇ ಥರನೇ ಕೆಳಗಡೆಯಿಂದ ನೋಡಿ ಹಿಂಗೆ ಬಿಡಿಸ್ತಾ ಇದ್ದರೆ ಬರುತ್ತೆ. ಎಲ್ಲದನ್ನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು, ಯಾಕಂದರೆ ಮಣ್ಣೆಲ್ಲ ಇರುತ್ತೆ, ಗಲೀಜೆಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗುತ್ತೆ. ಹಿಂಗೆ ಮಧ್ಯಕ್ಕೆ ಕಟ್ ಮಾಡ್ಕೊಂಬಿಟ್ಟು ಈ ಥರ ಬಿಡಿಸ್ಬೋದು, ಇಲ್ಲ ಉಂಡೆ ಇಟ್ಕೊಂಡು ಬಿಡಿಸ್ಕೊಬೋದು. ನಿಮ್ಗೆ ಯಾವ ಸೈಜ್ ಬೇಕೋ ಅಷ್ಟೇ ಮಾಡುವಾಗ ಕಟ್ ಮಾಡ್ಕೊಳ್ಳಿ ನೀವು. ನಾನು ಮಧ್ಯಕ್ಕೆ ನೋಡಿ ಎರಡು ಭಾಗನೇ ಮಾಡ್ಕೊಂಡಿದ್ದೀನಿ, ಒಂದರಲ್ಲಿ ಎರಡು ಭಾಗ ಮಾಡಿಕೊಂಡೆ ಅಷ್ಟೇ, ದಪ್ಪ ದಪ್ಪಕ್ಕೆ ಇರಲಿ ಅಂತ. ಯಾಕಂದರೆ ಇರೋದೇ ನಾವು ಇಬ್ಬರಲ್ವ, ಸಾಕಾಗುತ್ತೆ ಅಂದ್ಬಿಟ್ಟು. ನೀವು 3-4 ಜನ ಇದ್ದೀವಿ ಅಂತಂದರೆ ಒಂದರಲ್ಲಿ 4 ಭಾಗ ಮಾಡ್ಕೊಳ್ಳಿ, ಸರೋಗುತ್ತೆ. ನೋಡಿ, ನೀಟಾಗಿ ಈ ಥರ ಬಿಡಿಸ್ಕೊಬೇಕು ಎಲ್ಲನೂ ಅಷ್ಟೇ. ಕೆಳಗಡೆಯಿಂದ ಹಿಂಗೆ ನೋಡಿ ಮೇಲಕ್ಕೆ ತೆಗೆದ್ರೆ ನೀಟಾಗಿ ಬರುತ್ತೆ. ತುಂಬಾ ಗಲೀಜಿರುತ್ತೆ, ನೋಡಿಕೊಂಡು ಬಿಡಿಸ್ಕೊಬೇಕು ಎಲ್ಲ. ಇವಾಗ ಬಿಡಿಸ್ಮೇಲೆ ತೋರಿಸ್ತೀನಿ ಎಷ್ಟು ಗಲೀಜು ಬಂದಿದೆ ಅಂದ್ಬಿಟ್ಟು. ನೋಡಿ, ಎಲ್ಲ ಇವಾಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಗಲೀಜು ಬಂದಿದೆ ಅಂದ್ಬಿಟ್ಟು. ನೋಡಿ, ಎಷ್ಟು ಗಲೀಜಿದೆ. ಒಬ್ರೊಬ್ರು ಗೊತ್ತಿಲ್ದಂಗೆ ಹಂಗೆ ಹಾಕ್ಬಿಡ್ತಾರೆ ತೊಳೆದ್ಬಿಟ್ಟು, ಹಂಗೆ ಹಾಕ್ಬಾರ್ದು. ಇವಾಗ ಇದನ್ನು ಒಂಚೂರು ಉಪ್ಪು ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ನಾನು ನೀಟಾಗಿ ತೊಳೆದಿಟ್ಕೊತಾ ಇದ್ದೀನಿ, ಯಾಕಂದರೆ ಸ್ಮೆಲ್ ಇರುತ್ತೆ, ಅದು ಹೋಗಬೇಕು ಅಂತ. ಇವಾಗ ಒಂದು ಬಟ್ಲಿಗೆ ನಾನು ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡ್ರು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಉಪ್ಪು ಹಾಕಿ ಅಲ್ಲಿ ತೊಳೆದಿದ್ದೀವಲ್ಲ, ಅಕಸ್ಮಾತ್ ಉಪ್ಪು ಹಿಡಿದ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ. ಇವಾಗ 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ, 2 ಸ್ಪೂನು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟು ಹಾಕ್ಕೊಂಡಿರೋದು ವಿಡಿಯೋ ಅದು ಸ್ಕಿಪ್ ಆಗೋಗಿದೆ, ಅಂದರೆ ಆನೇ ಮಾಡಿ ಇಟ್ಕೊಂಡಿಲ್ಲ. ಯಾವಾಗೂ ಹಂಗೆ ಆಗುತ್ತೆ, ಒಂದೊಂದು ಸಲ ಮರ್ತ್ಕೊಂಡೇ ಬಿಟ್ಟಿರ್ತೀವಿ, ಆಮೇಲೆ ನೋಡ್ಕೊತೀವಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 1 ಸ್ಪೂನು ಚಿಲ್ಲಿ ಪೌಡ್ರು, 2 ಸ್ಪೂನು ಕಾರ್ನ್ಫ್ಲೋರು, 2 ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಆಮೇಲೆ ನೀರು ಅದೇ ಬಿಟ್ಕೊಳ್ಳುತ್ತೆ, ಮಶ್ರೂಮ್ ತೊಳೆದಿಟ್ಟಿರ್ತೀವಲ್ಲ ಅದಕ್ಕೋಸ್ಕರನೇ. ನೀರೇನಾದ್ರು ಬೇಕು ಅಂದರೆ 1 ಸ್ಪೂನು 2 ಸ್ಪೂನು ಸುಮ್ಮನೆ ಈ ಥರ ಚುಮ್ಸ್ಕೊಳ್ಳಿ. ಇವಾಗ ನೋಡಿ, ನಾನು ಹಾಕ್ಕೊಂಡು ನಾನು ಚುಮ್ಸ್ಕೊಂಡು ಕಲಿಸ್ತಾ ಇದ್ದೀನಲ್ಲ, ಅದೇ ಥರನೇ ಕಲಸಿಟ್ಕೊಬೇಕು. ಗಟ್ಟಿಗೆ ಮಾಮೂಲಿ ಬೋಂಡ ಎಲ್ಲ ಕಲಿಸ್ತೀವಲ್ಲ, ಅದೇ ಥರನೇ ಕಲಸಿಟ್ಕೊಬೇಕು, ಬಜ್ಜಿಗೆಲ್ಲ ಕಲಿಸ್ದಂಗೆ. ಇವಾಗ ನೋಡಿ, ಎಣ್ಣೆ ಒಯ್ದ್ಬಿಟ್ಟು ಒಂದು ಕಡಾಯಿಗೆ ಕಾಯ್ದ ಮೇಲೆ ಇವಾಗ ಒಂದೊಂದೇ ಬಿಟ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಸ್ಟವ್ನ ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ಇವಾಗ ನೀವು ಒಂದು 5 ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿರಿ, ಒಂದು ಬೆಳ್ಳುಳ್ಳಿನ ಚಿಪ್ಪೆ ಸಮೇತ ಬಿಡಿಸಿ ಇಟ್ಕೊಂಡಿರಿ. ಹೇಳಿಲ್ಲ, ಅದು ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ, ಆನ್ ಮಾಡಿ ಇಟ್ಕೊಂಡೇ ಇಲ್ಲ ನಾನು. ರೆಕಾರ್ಡ್ ಆಗ್ತಾೈತೆ ಅಂತ ಅಂದ್ಕೊಂಡಿರ್ತೀವಿ, ಆಫ್ ಮಾಡ್ಕೊಂಡಿರ್ತೀವಿ ಕ್ಲೀನ್ ಮಾಡುವಾಗೆಲ್ಲ, ಆನ್ ಮಾಡ್ಕೊಳ್ಳೋದೇ ಮರ್ತುಬಿಟ್ಟಿರ್ತೀವಿ. ಅದಕ್ಕೋಸ್ಕರನೇ ಒಂದು 5 ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡ್ಕೊಂಡು ಒಂದು ಬೆಳ್ಳುಳ್ಳಿ ಪೂರ್ತಿಯಾಗಿ ಬಿಡಿಸಿಟ್ಕೊಂಡಿರಿ. ಆಮೇಲೆ ಅದು ಎಣ್ಣೆಗೆ ಹಾಕ್ಕೊಬೇಕು, ಅದಕ್ಕೋಸ್ಕರನೇ. ಇವಾಗ ನೋಡಿ ಫ್ರೈ ಆಗ್ತಾಯಿದೆ. ಆದಷ್ಟು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಬೇಕು. ಮಾಮೂಲಿ ನಾವು ಬಜ್ಜಿ ಎಲ್ಲ ಕರಿತೀವಲ್ಲ ಅದೇ ಥರನೇ ಮಾಡ್ಕೊಬೇಕು. ಯಾವಾಗೂ ಮಕ್ಳಿಗೆ ಆಚೆ ಕೊಡಿಸಿ ತಿನ್ನಿಸಿ ಆರೋಗ್ಯ ಕೆಡೋಕ್ಕಿಂತ ಮನೇಲೇ ಒಂದು ಸಲ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಡಾಬಾದಲ್ಲೆಲ್ಲ ಯಾವ ಥರ ಮಶ್ರೂಮ್ ಪೆಪ್ಪರ್ ಸಿಗುತ್ತೋ ಅದೇ ಥರನೇ ಟೇಸ್ಟ್ ಇರುತ್ತೆ. ಏನು ಒಂದಿಷ್ಟು 1% ವ್ಯತ್ಯಾಸ ಇರೋಲ್ಲ, ಅದೇ ಟೇಸ್ಟಲ್ಲೇ ಇರುತ್ತೆ. ಇವಾಗ ನಾನೊಂದು 3 ಕಡ್ಡಿ ಕರಿಬೇವು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಅದ್ರ ಜೊತೆಗೇ. ನೀವು ಆಮೇಲೆ ಸಪ್ರೇಟಾಗಿ ಹಾಕೊಬೋದು, ಅದ್ರ ಜೊತೆನೇ ಹಾಕ್ಕೊಳ್ಳಿ, ಫ್ರೈ ಆಗೋಗುತ್ತೆ. ನೋಡಿ ಇವಾಗ ಆಗಿದೆ. ಇದನ್ನೆಲ್ಲ ಇವಾಗ ನಾನು ಒಂದು ಪ್ಲೇಟ್ಗೆ ತೆಗ್ದಿಟ್ಕೊತಾ ಇದ್ದೀನಿ. ಈಸಿಯಾಗಿ ಮಾಡ್ಕೊಬೋದು. ಮಕ್ಕಳೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನೂ ಏನೋ ಇವತ್ತು ಮಶ್ರೂಮ್ ತಂದ್ಬಿಟ್ಟಿದ್ದಾನೆ, ಮಾಡ್ಕೊಡು ಮಮ್ಮಿ ಅಂದ್ಬಿಟ್ಟು. ಯಾಕಂದರೆ ಅವ್ನು ನಾನ್ ವೆಜ್ ತಿನ್ನಲ್ಲ. ಅವ್ನಿಗೆ ಇವಾಗ ಆಗಲೇ 18 ವರ್ಷ ಆಗ್ತಾಯಿದೆ. ಇವತ್ತಿಗೂ ಅವನು ಒಂದು ದಿವಸನೂ ಚಿಕನು ಮಟನ್ ಒಂದು ಮೊಟ್ಟೆನೂ ತಿಂದಿಲ್ಲ. ಏನೋ ಇವತ್ತು ಮಶ್ರೂಮ್ ತಂದ್ಬಿಟ್ಟಿದ್ದಾನೆ, ಪುಣ್ಯ ಅದೇನೋ ನಮಗೂ ಗೊತ್ತಿಲ್ಲ, ಮಾಡಿಕೊಡು ಅಂದ್ಬಿಟ್ಟು ಅದಕ್ಕೆ ಮಾಡಿಕೊಡ್ತಾಯಿದ್ದೀನಿ. ಇವಾಗ ನೋಡಿ ಮಿಕ್ಕಿದ್ದು ಇನ್ನೂ ಅದನ್ನು ಒಂದು ಟ್ರಿಪ್ಪು ಅದನ್ನು ಹಾಕ್ಕೊತಾ ಇದ್ದೀನಿ. ಆದಷ್ಟು ಸ್ಟೌವ್ನ ಸಣ್ಣ ಉರಿ ಇಟ್ಕೊಂಡೇ ಫ್ರೈ ಮಾಡ್ಕೊಬೇಕು. ಇವಾಗ ಇನ್ನೊಂದು ಟ್ರಿಪ್ಪೆಲ್ಲ ನೋಡಿ ಬಿಟ್ಕೊಂಡಿದ್ದಾಯ್ತಾ. ಇವಾಗ ಇದಕ್ಕೆ ನಾವು ಮೆಣಸಿನ್ಕಾಯಿನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ಳಿ ಅಂತ ಅಂದಿದ್ದಲ್ಲ, ಅದನ್ನು ಒಂದು ಬೆಳ್ಳುಳ್ಳಿ ಬಿಡಿಸಿಟ್ಕೊಳ್ಳಿ ಅಂದಿದ್ದೀನಲ್ಲ, ಇದನ್ನೊಂದು ಟ್ರಿಪ್ಪು ಮಿಕ್ಕಿರೋದೆಲ್ಲ ಮಶ್ರೂಮ್ ಕಲಸಿರೋದನ್ನ ಹಾಕ್ಬಿಟ್ಟು ಅದೇ ಇದಕ್ಕೇ ಬಟ್ಲಿಗೆನೆ ಒಂದು ಸ್ವಲ್ಪ ಹಸಿಟ್ಟೆಲ್ಲ ಸುತ್ತಲೂ ಮೆತ್ಕೊಂಡಿರುತ್ತಲ್ವ, ಅದನ್ನು ಅದ್ರೊಳಗೆ ಹಾಕ್ಕೊಂಬಿಡಿ. ಮೆಣಸಿನ್ಕಾಯಿ ಬೆಳ್ಳುಳ್ಳಿನೆಲ್ಲ ನೀಟಾಗಿ ಅದ್ರೊಳಗೆ ಕಲಿಸ್ಕೊಂಬಿಡಿ. ಅದನ್ನು ಮತ್ತೆ ಈಗ ಈ ಎಣ್ಣೆಗೆ ಹಾಕ್ಕೊಬೇಕು. ಅದೇ ವಿಡಿಯೋಲ್ಲಿ ಮಿಸ್ ಆಗೋಗಿದೆ, ಕಲಿಸ್ಕೊಂಡು ನಾನು ಹಾಕೋದು ತೋರಿಸೋದು. ಎಣ್ಣೆಗೆ ಬಿಟ್ಟಿರೋದು ಇವಾಗ ನೋಡಿ ಬರುತ್ತೆ. ಇವಾಗ ನೋಡಿ ಇದನ್ನು ಕಲಿಸ್ಕೊಂಡಿದ್ದೀನಿ. ಇದು ಮಶ್ರೂಮ್ ಕಲಸಿರೋದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಅದೇ ಬಟ್ಲಿಗೆನೆ ಹಾಕ್ಕೊಂಡಿರೋದು. ಮೆಣಸಿನ್ಕಾಯಿ ಥರ ಉದ್ದುದ್ದ ಕಟ್ ಮಾಡ್ಕೊಂಡು ನೋಡಿ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಈ ಥರ ಕಲಿಸ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಈ ಥರ ಫ್ರೈ ಮಾಡ್ಕೊಳ್ಳೋಕ್ಕಿಂತ. ಬೇಡ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ, ಬೆಳ್ಳುಳ್ಳಿ ಮಾತ್ರ ಹಾಕ್ಲೇಬೇಕು ನೀವು. ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿನೂ ಹಾಕೋದ್ರಿಂದ. ನಾನು ಒಂದು 5 ಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡಿರೋದು, ನೀವು ಒಂದು 2ಆದರೂ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಅಷ್ಟೇ, ಇನ್ನೇನಿಲ್ಲ. ಇದನ್ನು ಅಷ್ಟೇ ಫ್ರೈ ಮಾಡ್ಕೊಬೇಕು. ಒಂಥರ ಕರುಮ್ ಕರುಮು ಸೇಮ್ ಪಕೋಡ ಯಾವ ಥರ ಇರುತ್ತೋ ಅದೇ ಥರನೇ ಇರುತ್ತೆ, ಗಟ್ಟಿಗೆ ಕರುಮ್ ಕರುಮಾಗೇ. ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಆಯಿತು. ನೋಡಿ ಆಗಿದೆ. ಇವಾಗ ಇದನ್ನೆಲ್ಲ ತೆಗ್ದಿಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಯಾವ ಥರ ನಿಮ್ಮ ಮನೇಲೂ ಬಂದಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಫಸ್ಟ್ ಟೈಮ್ ಯಾರು ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಆಗಿರೋದನ್ನೆಲ್ಲ ನೋಡಿ ತೆಗ್ದಿಡ್ತಾ ಇದ್ದೀನಿ. ಇವಾಗ ಇನ್ನೊಂದು ಕಡ್ಡಿ ಕರಿಬೇವನ್ನ ಹಾಕ್ಕೊಂಡು ಇವಾಗೇ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ತೆಗಿತಾ ಇದ್ದಂಗೆ ಫ್ರೈ ಆಗಿರುತ್ತೆ. ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿರುತ್ತೆ ತಿನ್ನೋವಾಗ, ಅದನ್ನು ಇದ್ರ ಜೊತೆ ಟೇಸ್ಟಾಗಿರುತ್ತೆ. ಅದಕ್ಕೋಸ್ಕರನೇ ನೋಡಿ ಕಲರ್ ಚೇಂಜ್ ಆಗಿದೆ ಬೆಳ್ಳುಳ್ಳಿ ಇದೆಲ್ಲನೂ. ಇವಾಗ ಫ್ರೈ ಮಾಡ್ಕೊಂಬಿಟ್ಟು ಅದನ್ನು ತೆಗಿತಾ ಇದ್ದೀನಿ. ಮೆಣಸಿನ್ಕಾಯಿನೂ ಅಷ್ಟೇ ನೋಡ್ಬೋದು ನೀವು, ಅದನ್ನು ಫ್ರೈ ಆಗಿದೆ. ಹಸಿಟ್ಟಲ್ಲಿ ನಾವು ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ಅದ್ರ ಮೇಲೆ ಹಸಿಟ್ಟು ಒಂದು ಕೋಟಿಂಗ್ ಮೇಲಿದ್ದು ತುಂಬಾ ಚೆನ್ನಾಗಿರುತ್ತೆ ತಿನ್ನೋವಾಗ. ಖಾರ ಅಂತೂ ಇರೋದೆಲ್ಲ ಖಾರ ಹೊರಟೇ ಹೋಗಿರುತ್ತೆ. ನೋಡಿ ಕಲ್ಲರು ಎಲ್ಲ ಚೇಂಜ್ ಆಗಿದೆ. ಎಲ್ಲ ಇವಾಗ ತೆಗೆದು ಒಂದು ಪ್ಲೇಟ್ಗೆ ಇಟ್ಕೊತಾ ಇದ್ದೀನಿ ನಾನು. ಇವಾಗ ಒಂದು ಪ್ಲೇಟ್ ತೆಗ್ದಿಟ್ಟಿರೋದನ್ನ ನೋಡಿ ಈ ಥರ ಒಂದು ಬಟ್ಲಿಗೆ ಹಾಕ್ಕೊಂಡು ನೋಡಿ ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಅರ್ಧ ಟೀ ಸ್ಪೂನು ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಅರ್ಧ ಟೀ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಖಾರಕ್ಕೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಆಮೇಲೆ ಅರ್ಧ ಟೀ ಸ್ಪೂನು ಚಾಟ್ ಮಸಾಲ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು.
ಮಿಕ್ಸ್ ಮಾಡುವಾಗ ಸೌಂಡ್ ನೋಡಿದ್ರಲ್ಲ ಯಾವ ಥರ ಬಂದಿದೆ ಅಂತ, ಕರ್ಮ್ ಕರ್ಮಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಉಪ್ಪೇನಾದ್ರು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಚಾಟ್ ಮಸಾಲ ಹಾಕ್ಕೊಂಡ್ರೆ ಉಪ್ಪು ಹಾಕ್ಕೊಳ್ಳೋದು ಬೇಡ, ಸರೋಗುತ್ತೆ. ನೋಡಿ ಇವಾಗ ಒಂದು ಪ್ಲೇಟ್ಗೆ ಹಾಕಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ಯಾವ ಥರ ಮಶ್ರೂಮ್ ಪಕೋಡ ಮಾಡೋದು, ಪೆಪ್ಪರ್ ಪಕೋಡ ತೋರಿಸ್ಕೊಟ್ಟಿದ್ದೀನಿ. ನನ್ನ ಮಗ ಈ ಥರ ಸ್ಟಿಕ್ಕಲ್ಲಿ ತಿಂತಾನೆ ಇವಾಗ, ನನಗಂತೂ ತಿನ್ನೋಕ್ಕೆ ಬರಲ್ಲ, ಅವ್ನು ತಿಂದು ತೋರಿಸ್ತಾನೆ ಎತ್ಕೊಂಡು ನಿಮ್ಗೆ ಇವಾಗ.
ಹಿಂಗೆ
ಹಿಡ್ಕೊಂತ ನನ್ನ ಮಗ ಹಿಡ್ಕೊಂಡು ತೋರ್ಸು. ನೀನು
ಅದು ಎತ್ಕೊಳ್ಳೋದು ಎಷ್ಟು ಹಿಂಗೆ. ಹ್ಞೂ ಹ್ಞೂ.
ಕೊಡು, ಅಲ್ಲೊಂದು ಹಿಡ್ಕೊಂಡು ಹಿಂಗೆ ತೋರ್ಸು ಅವ್ರಿಗೆ. ನಮ್ಮ ಹ್ಞೂ ಹ್ಞೂ.
ನೋಡಿದ್ರಲ್ಲ ಮಶ್ರೂಮ್ ಪೆಪ್ಪರ್ ಪಕೋಡ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟೆ. ಈಗ ಮಶ್ರೂಮ್ ಆನಿಯನ್ ಪೆಪ್ಪರ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಒಂದು ಕಡಾಯಿಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಿನ ಈ ಥರ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದು ಫ್ರೈ ಆದಮೇಲೆ ಒಂದು ಬೆಳ್ಳುಳ್ಳಿನ ಈ ಥರ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ಒಂದು ಕಡ್ಡಿ ನಾನು ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಕಲರ್ ಬರುತ್ತೆ ನೋಡಿ. ಇವಾಗ ಕಲರ್ ಎಲ್ಲ ಚೇಂಜ್ ಆಗಿದೆ, ಕಾಣಿಸ್ತಾ ಇದೆ ನಿಮಗೆ. ಇವಾಗ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ದಪ್ಪ ಈರುಳ್ಳಿನ ಈ ಥರ ದಪ್ಪ ದಪ್ಪಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಕ್ಯಾಪ್ಸಿಕಮ್ ಬೇಕಾದರೂ ಹಾಕೊಬೋದು. ನೀವು ಈರುಳ್ಳಿ ಜಾಸ್ತಿ ತಿಂತೀರಂದರೆ 2 ಈರುಳ್ಳಿ ಹಾಕ್ಕೊಳ್ಳಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಮಶ್ರೂಮ್ನ ಫ್ರೈ ಮಾಡ್ಕೊಂಡಿದ್ದೆ. ಒಂದು ಸ್ಪೂನ್ ಎಣ್ಣೆ ಹಾಕೊಂಬಿಟ್ಟು ಹುರಿದಿಟ್ಕೊಂಡಿದ್ದೀನಿ ಅದನ್ನು. ಅದು ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ. ಒಂದು ಸ್ಪೂನು ಮಶ್ರೂಮ್ನ ಹುರಿದಿಟ್ಕೊಂಬಿಟ್ಟು ಆಮೇಲೆ ಎಣ್ಣೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಅದೇ ಕಡೆಗೇನೆ ಅಂತ ಹೇಳ್ತೀನಿ. ಇವಾಗ ನೋಡಿ ಮಶ್ರೂಮ್ ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಕಲರು ಚೇಂಜ್ ಆಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಸ್ಪೂನು ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಖಾರ ಇರುತ್ತೆ, ಅದಕ್ಕೋಸ್ಕರನೇ ಒಂದು ಸ್ಪೂನ್ ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಸ್ಟೌವ್ನ ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಮಾಡ್ಕೊಬೇಕು. ನೋಡಿ ಇವಾಗ ಎಲ್ಲ ಆಗಿದೆ. ಇವಾಗ ಸಾಸ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನು ಸೋಯಾ ಸಾಸ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ನಾನು ಚಿಲ್ಲಿ ಸಾಸ್ ಹಾಕ್ಕೊತಾ ಇದ್ದೀನಿ. ಸೋಯಾ ಸಾಸ್ ಹಾಕೋದ್ರಿಂದ ಕಲರ್ ಚೇಂಜ್ ಆಗುತ್ತೆ. ಚಿಲ್ಲಿ ಸಾಸ್ ಹಾಕೋದ್ರಿಂದ ಖಾರ ಸ್ವೀಟ್ ಎರಡೂ ಟೇಸ್ಟ್ ಕೊಡುತ್ತೆ. ಸ್ಟೌವ್ನ ಆದಷ್ಟು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡು ಒಂದು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡಿ ಇವಾಗ ಆಗಿದೆ. ಒಂದು ತಟ್ಟೆಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಈಸಿಯಾಗಿ ಆನಿಯನ್ ಮಶ್ರೂಮ್ ಪೆಪ್ಪರ್ ಡ್ರೈ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.